ಕಳೆದ ನವರಾತ್ರಿ ಜೈಲಿನಲ್ಲಿದ್ದೆ ಚೈತ್ರಾ ಕಣ್ಣೀರು. ಸದ್ಯ ಕಾಂಟ್ರವರ್ಸಿ ಕ್ವೀನ್ ಆಗಿರುವ ಚೈತ್ರಾ ಕುಂದಾಪುರ ಅವರು ಬಿಗ್ ಬಾಸ್ ಮನೆಯಲ್ಲಿ ಸ್ಪರ್ಧಿಗಳಿಗೆ ಏಟಿಗೆ ಎದುರೇಟು ಕೊಡುತ್ತಾ ಸೌಂಡ್ ಮಾಡ್ತಿದ್ದಾರೆ. ಇದರ ನಡುವೆ ಕಳೆದ ವರ್ಷ ನವರಾತ್ರಿಯಂದು ಜೈಲಿನಲ್ಲಿದ್ದ ಗಳಿಗೆ ನೆನೆದು ಚೈತ್ರಾ ಬಿಕ್ಕಿ ಬಿಕ್ಕಿ ಅತ್ತಿದ್ದಾರೆ. ಮಾತಲ್ಲಿ ಮಲ್ಲಿ ಚತುರೆ ಚೈತ್ರಾ ಕುಂದಾಪುರ ಅವರು ಕಳೆದ ವರ್ಷ ನವರಾತ್ರಿಯಂದು ವಂಚನೆ ಆರೋಪ ಪ್ರಕರಣದಲ್ಲಿ ಜೈಲು ಪಾಲಾಗಿದ್ರು. ಆನಂತರ ಜಾಮೀನಿನ ಮೇಲೆ ಹೊರಬಂದ್ರು. ಈ ವರ್ಷ ನವರಾತ್ರಿಯಂದು ಫೈರ್ ಬ್ರ್ಯಾಂಡ್ ಭಾಷಣಗಾರ್ತಿ ಚೈತ್ರಾ ದೊಡ್ಡ ಮನೆಯಲ್ಲಿದ್ದಾರೆ. ಇದನ್ನೇ ನೆನೆದು ಅವರು ಭಾವುಕರಾಗಿದ್ದಾರೆ. ಇಂದು ನವರಾತ್ರಿ ಹಬ್ಬದಂದು ಮನೆ ಮಂದಿಯ ಜೊತೆ ಚೈತ್ರಾ ಊಟ ಮಾಡುವಾಗ ಕಳೆದ ವರ್ಷ ನವರಾತ್ರಿಯಂದು ಜೈಲಿನಲ್ಲಿದ್ದೆ, ಆ ತಾಯಿ ಅದೆಷ್ಟು ದೊಡ್ಡವಳು, ಕಳೆದ ವರ್ಷ ಜೈಲಿನಲ್ಲಿ ನಾನು ದೇವರಲ್ಲಿ ಕೇಳಿಕೊಂಡಿದ್ದೆ, ಎಲ್ಲ ಕಳೆದುಕೊಂಡಿದ್ದ ನಾನು ಏನು ತಪ್ಪು ಮಾಡಿಲ್ಲ ಅಂತ ನಿನಗೂ ಗೊತ್ತಿದ್ರೆ ಮತ್ತೆ ಒಂದೊಳ್ಳೆಯ ವೇದಿಕೆ ಕೊಡು ಅಂತ ದೇವಿಯಲ್ಲಿ ಕೇಳಿಕೊಂಡಿದ್ದೆ. ನಾನು ಒಂದು 500 ಅಥವಾ 1000 ಜನರ ಮುಂದೆ ಮತ್ತೆ ಭಾಷಣ ಮಾಡುವ ಹಾಗಾಗ್ಲಿ ಅಂತ ಕೋರಿಕೊಂಡಿದ್ದೆ. ಆದ್ರೆ ತಾಯಿ ಇಂತಹ ಬಿಗ್ ಬಾಸ್ ಅಂತಹ ದೊಡ್ಡ ವೇದಿಕೆ ಕೊಡ್ತಾಳೆ ಅಂತ ಯಾವತ್ತೂ ಅಂದುಕೊಂಡಿರ್ಲಿಲ್ಲ ಅಂತ ಗಳಗಳನ್ನೇ ಅತ್ತಿದ್ದಾರೆ. ಈ ವೇಳೆ ಸಹಸ್ಪರ್ಧಿಗಳು ಅವರನ್ನ ಸಂತೈಸಿದ್ದಾರೆ. ಇನ್ನು ಮೊದಲ ವಾರದ ನಾಮಿನೇಷನ್ ನಲ್ಲಿ ಚೈತ್ರಾ ಕುಂದಾಪುರ ಹೆಸರು ಕೂಡ ಇದೆ. ಮಾತೆ ಮುತ್ತು, ಮಾತೆ ಮೃತ್ಯು ಎಂಬ ಮಾತು ಇವರ ವಿಚಾರದಲ್ಲಿ ನಿಜವಾಗಿದೆ. ಅವರ ಮಾತಿನ ದಾಟಿಯಿಂದಲೇ ಮನೆ ಮಂದಿಯ ವಿರೋಧ ಕಟ್ಕೊಂಡಿದ್ದಾರೆ ಚೈತ್ರಾ. ಇಡೀ ಮನೆ ಅವರನ್ನ ನಾಮಿನೇಟ್ ಮಾಡಿದೆ. ಈ ವಾರ ಸೇಫ್ ಆಗ್ತಾರಾ ಚೈತ್ರಾ? ಕಾಯಬೇಕಿದೆ. Digital desk, Public Music.